ಕನ್ಯಾ ಗುರುಕುಲವನ್ನು ಪ್ರಾರಂಭ ಮಾಡಬೇಕು ಅನ್ನುವಂತಹ ಒಂದು ಉತ್ತಮವಾದ ಸಂಕಲ್ಪವನ್ನು ಮಾಡಿ ನಮ್ಮ ಪಂಡಿತ ಸಂಜೀವಾಚಾರ್ಯ ಮಧುಭಾವಿಯವರು ಪ್ರಯತ್ನ ಮಾಡ್ತಾ ಇರೋದು ಬಹಳ ದೊಡ್ಡ ಕಾರ್ಯ ಇದು. ಇದರ ಅವಶ್ಯಕತೆ ಏನಿದೆ ಅಂತ ಇಷ್ಟು ಹೊತ್ತು ಮಧ್ವಾಚಾರ್ಯರು ತಿಳಿಸಿದ್ದಾರೆ. ಉತ್ತಮವಾದಂತಹ ಸಂಸ್ಕಾರಗಳು ಕನ್ಯೆಯರಿಗೆ ಬರಬೇಕು, ಅವರು ಧರ್ಮ ಮಾರ್ಗದಲ್ಲಿ ನಡೆಯಬೇಕು, ಅವರಿಂದ ಅವರ ಮಕ್ಕಳಿಗೆ ಈ ಧರ್ಮದ ಬೀಜ ಚೆನ್ನಾಗಿ ಬಿತ್ತುವಂತೆ ಆಗಬೇಕು, ಅದು ಮುಂದೆ ಬೆಳೆಯಬೇಕು. ಮನೆಯಲ್ಲಿ ತಾಯಂದಿರು ಮಕ್ಕಳನ್ನು ಎಷ್ಟು ಚೆನ್ನಾಗಿ ಬೆಳೆಸ್ತಾರೆ ಅಷ್ಟು ಉತ್ತಮವಾದ ರೀತಿಯಲ್ಲಿ ಮಕ್ಕಳು ಮುಂದೆ ಬೆಳೀತಾರೆ. ಹತ್ತಾರು ಜನ ಅವರಿಗೆ ಉಪದೇಶ ಮಾಡುವುದು ಒಂದು ಕಡೆಗೆ, ತಾಯಿಯ ತೊಡೆಯ ಮೇಲೆ ಅವರು ಉಪದೇಶವನ್ನು ಪಡೆಯೋದು ಒಂದು ಕಡೆಗೆ, ಅದರ ಮಹತ್ವ ಬಹಳ ಇದೆ. ಆ ತರಹದ ಒಂದು ಉತ್ತಮವಾದ ವಾತಾವರಣವನ್ನು ಮನೆಯಲ್ಲಿ ನಿರ್ಮಾಣ ಮಾಡುವಂತಹ ಒಂದು ದೊಡ್ಡ ಜವಾಬ್ದಾರಿಯೂ ಇದೆ. ಆ ಶಕ್ತಿಯನ್ನು ದೇವರು ಕೊಟ್ಟಿದ್ದಾನೆ ತಾಯಂದಿರಿಗೆ. ಹಾಗಾಗಿ ಮುಂದಿನ ಮಹಿಳಾ ಸಮಾಜ ಇದು ಉತ್ತಮ ಧಾರ್ಮಿಕವಾಗಿರಬೇಕು, ವಿದ್ಯಾವಂತರೂ ಆಗಿರಬೇಕು, ಧಾರ್ಮಿಕರೂ ಆಗಿರಬೇಕು, ಒಳ್ಳೆ ನೀತಿವಂತರಾಗಿರಬೇಕು, ಹಾಗೂ ಧರ್ಮ ನೀತಿ ಇವುಗಳ ಬಗ್ಗೆ, ಜ್ಞಾನದ ಬಗ್ಗೆ ಒಳ್ಳೆ ಒಂದು ಪ್ರೇರಣೆಯನ್ನು ಮಕ್ಕಳಿಗೆ ಕೊಡುವಂಥವರಾಗಬೇಕು. ಆ ದೃಷ್ಟಿಯಲ್ಲಿ ಈ ಒಂದು ಗುರುಕುಲವನ್ನು ಮಾಡ್ತಾ ಇರುವುದು ಅತ್ಯಂತ ಸಾರ್ಥಕವಾಗಿದೆ. ಇದಕ್ಕೆ ಶ್ರೀವಾಣಿ ಗುರುಕುಲ ಎಂಬುದಾಗಿ ಹೆಸರನ್ನು ಮಹಾಲಕ್ಷ್ಮೀ ದೇವಿ ಹಾಗೂ ಸರಸ್ವತಿ ದೇವಿ. ಅಂದರೆ ಈ ಗುರುಕುಲದಲ್ಲಿ ಬಂದರೆ ಇವರು ಬರೀ ಧಾರ್ಮಿಕ ಸಂಸ್ಕಾರ, ಬರೀ ರಂಗೋಲಿ ಹಾಕ್ತಾ ಕೂಡ್ತಾರೆ ಅಂತ ಹಾಗೇನು ತಿಳ್ಕೊಳ್ಳೋದು ಬೇಕಾಗಿಲ್ಲ. ಒಳ್ಳೆಯ ಶ್ರೀ, ಬೇಕಾದಷ್ಟು ಸಂಪತ್ತನ್ನು ಗಳಿಸುವ ಹಾಗೆ ಒಳ್ಳೆಯ ವಿದ್ಯೆಯನ್ನು ಪಡೆದುಕೊಳ್ತಾರೆ. ಜೊತೆಗೆ ವಾಣಿ, ಉತ್ತಮವಾದ ವಾಕ್ಶಕ್ತಿ, ಉತ್ತಮವಾದಂತಹ ವಿದ್ಯೆ, ಸಂಪತ್ತು ವಿದ್ಯೆ ಎರಡೂ ಬರ್ತದೆ. ಮಹಾಲಕ್ಷ್ಮಿ ಕೇವಲ ಸಂಪತ್ತಿಗೆ ಅಭಿಮಾನಿ ದೇವತೆ ಅಲ್ಲ, ಸಕಲ ಸದ್ಗುಣಗಳಿಗೂ ಅಭಿಮಾನಿನಿಯಾದವಳು, ಜ್ಞಾನಕ್ಕೂ ಅಭಿಮಾನಿನಿಯಾದ. ಯದುಪಾಸನೆಯ ನಿತ್ಯಂ ಭಕ್ತಿ ಜ್ಞಾನಾದಿಕಾನ್ ಗುಣಾನ್ ಸಮಾಪ್ನುವಂತಿ ಮುನಯಃ ಸಾಲಕ್ಷ್ಮೀರಮೇ ಪ್ರಸೀದತು. ಅಂತಹ ಎಲ್ಲ ಉತ್ತಮವಾದ ಸದ್ಗುಣಗಳನ್ನು ಕೊಡುವಂತಹ ಆ ಮಹಾಲಕ್ಷ್ಮೀ ದೇವಿಯ ಪೂರ್ಣವಾದಂತಹ ಕೃಪಾ ಕಟಾಕ್ಷ ಹಾಗೂ ಸರಸ್ವತಿ ದೇವಿಯ ಕೃಪಾ ಕಟಾಕ್ಷ ಈ ಗುರು ಗುರುಕುಲದ ಮೇಲೆ ಪರಿಪೂರ್ಣವಾಗಿ ಇರಬೇಕು. ಆ ಪರಮಾತ್ಮನ ವೆಂಕಟೇಶ ದೇವರ, ಸರ್ವೋತ್ತಮನಾದ ನಾರಾಯಣನ, ಮೂಲರಾಮ ದಿಗ್ವಿಜಯರಾಮ ವೇದವ್ಯಾಸ ದೇವರ ಪರಿಪೂರ್ಣವಾದಂತಹ ಅನುಗ್ರಹ ಈ ಸಂಸ್ಥೆಯ ಮೇಲೆ, ಇದನ್ನು ನಡೆಸ್ತಾ ಇರುವ ನಮ್ಮ ಸಂಜೀವಾಚಾರ್ಯರು ಹಾಗೂ ಅವರ ಮನೆಯವರು ಮತ್ತು ಇಲ್ಲಿ ಬಂದಂತಹ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಎಲ್ಲರ ಮೇಲೆ ದೇವರ ಪೂರ್ಣವಾದ ಅನುಗ್ರಹ ಇದ್ದು ಈ ಕಾರ್ಯ ಯಶಸ್ವಿಯಾಗಲಿ ಅಂತ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡ್ತೇವೆ. ಈ ಕನ್ಯೆಯರಿಗೆ ವಿಶೇಷವಾಗಿ ನಮ್ಮ ಈ ಲೌಕಿಕ ಶಿಕ್ಷಣದ ಜೊತೆಗೆ ನಮ್ಮ ಸಿದ್ಧಾಂತದ ಬಗ್ಗೆ, ನಮ್ಮ ಪರಂಪರೆ, ಧರ್ಮ, ಕರ್ತವ್ಯ ಇವುಗಳ ಬಗ್ಗೆ ಇಲ್ಲಿ ಚೆನ್ನಾಗಿ ತಿಳುವಳಿಕೆಯನ್ನು ಕೊಡ್ತಾರೆ ಅನ್ನುವ ವಿಷಯವನ್ನು ಕೂಡ ನಿಮ್ಮ ಇಷ್ಟ ಮಿತ್ರರಿಗೆ ಹೇಳಿ ಅವರೆಲ್ಲರನ್ನ ಈ ಗುರುಕುಲದಲ್ಲಿ ಕಳಿಸುವುದಕ್ಕೆ ನೀವು ಪ್ರೇರಣೆಯನ್ನು ಮಾಡಿದರೆ ಒಂದು ಒಳ್ಳೆಯ ಧರ್ಮ ಮಾರ್ಗದಲ್ಲಿ ಅವರು ನಡೀತಾರೆ. ಆ ದೃಷ್ಟಿಯಲ್ಲಿ ಈ ಗುರುಕುಲಕ್ಕೆ ವಿಶೇಷವಾದ ಅಭಿವೃದ್ಧಿಯಾಗಲಿ ಎಂಬುದಾಗಿ ದೇವರಲ್ಲಿ ಪ್ರಾರ್ಥನೆಯನ್ನು ಮಾಡಿ.